ಜನವರಿ 16ರಂದು ಪಾಕಿಸ್ತಾನದ ಬಲೂಚಿಸ್ತಾನ್ನಲ್ಲಿರುವ ಭಯೋತ್ಪಾದಕ ಗುಂಪಿನ ಪ್ರಧಾನ ಕಚೇರಿಯ ಮೇಲೆ Iran ಡ್ರೋನ್ ಮತ್ತು ಕ್ಷಿಪಣಿ ದಾಳಿಯನ್ನು ನಡೆಸಿದೆ. ಬಲೂಚಿಸ್ತಾನದ ಭಯೋತ್ಪಾದಕ ಗುಂಪಿನ ಮೇಲೆ ಇರಾನ್ನ ದಾಳಿಗಳು ಇಬ್ಬರು ಮಕ್ಕಳನ್ನು ಬಲಿ ತೆಗೆದುಕೊಂಡಿರುವುದನ್ನು ಪಾಕಿಸ್ತಾನ ತೀವ್ರವಾಗಿ ಖಂಡಿಸಿದೆ. ಪಾಕಿಸ್ತಾನದ ವಿದೇಶಾಂಗ ಸಚಿವಾಲಯ ಈ ದಾಳಿಯನ್ನು ಇರಾನ್ನಿಂದ ತನ್ನ ವಾಯುಪ್ರದೇಶದ ಪ್ರಚೋದಿತ ಉಲ್ಲಂಘನೆ ಎಂದು ಹೇಳಿದೆ. ಅಲ್ಲದೆ ಸಚಿವಾಲಯವು ಗಂಭೀರ ಪರಿಣಾಮಗಳ ಬಗ್ಗೆ ಎಚ್ಚರಿಸಿದೆ ಮತ್ತು ಪಾಕಿಸ್ತಾನದ ಸಾರ್ವಭೌಮತ್ವದ ಉಲ್ಲಂಘನೆಯು ಸಂಪೂರ್ಣವಾಗಿ ಸ್ವೀಕಾರಾರ್ಹವಲ್ಲ ಎಂದು ಹೇಳಿದೆ. ಇರಾನ್ನ ಮಿಲಿಟರಿ ಕ್ರಮದ ನಂತರ ಪಾಕಿಸ್ತಾನದ ವಿದೇಶಾಂಗ ಸಚಿವಾಲಯವು ರಾಜತಾಂತ್ರಿಕ ಮಟ್ಟದಲ್ಲಿ Iran ವಿದೇಶಾಂಗ ಸಚಿವಾಲಯದೊಂದಿಗೆ ಚರ್ಚೆಗೆ ಮುಂದಾಗಿದೆ. ಇಬ್ಬರ ನಡುವೆ ಹಲವಾರು ಸಂವಹನ ಮಾರ್ಗಗಳ ಲಭ್ಯತೆಯ ಹೊರತಾಗಿಯೂ ಟೆಹ್ರಾನ್ ವೈಮಾನಿಕ ದಾಳಿ ನಡೆಸಿರುವುದು ಸರಿಯಲ್ಲ ಎಂದು ಇಸ್ಲಾಮಾಬಾದ್ ಪ್ರಕಟಣೆ ಹೇಳಿದೆ. ಅಲ್ ಅರೇಬಿಯಾ ನ್ಯೂಸ್ ಪ್ರಕಾರ Iran ಪಾಕಿಸ್ತಾನದ ಬಲೂಚಿಸ್ತಾನ್ನಲ್ಲಿರುವ ಜೈಷ್ ಅಲ್ ಅದ್ಲ್ನ ಪ್ರಧಾನ ಕಚೇರಿಯ ಮೇಲೆ ದಾಳಿ ಮಾಡಿದೆ. 2012ರಲ್ಲಿ ರಚನೆಯಾದ ಈ ಗುಂಪನ್ನು ಇರಾನ್ನಿಂದ ಭಯೋತ್ಪಾದಕ ಸಂಘಟನೆ ಎಂದು ಗೊತ್ತುಪಡಿಸಲಾಗಿದೆ. ಇದು ಸಿಸ್ತಾನ್ ಮತ್ತು ಬಲೂಚಿಸ್ತಾನ್ ಪ್ರಾಂತ್ಯದಲ್ಲಿ ಕಾರ್ಯನಿರ್ವಹಿಸುತ್ತದೆ. ಬಲೂಚಿಸ್ತಾನ್ ಪ್ರಾಂತ್ಯದಲ್ಲಿ Iran ಹಾಗೂ ಪಾಕಿಸ್ತಾನ ಎರಡೂ ದೇಶಗಳು ಸುಮಾರು 1000 ಕಿಲೋಮೀಟರ್ ಉದ್ದದ ಗಡಿಯನ್ನು ಹಂಚಿಕೊಂಡಿವೆ. ಈ ಭಯೋತ್ಪಾದಕ ಗುಂಪು ಕೆಲವು ವರ್ಷಗಳಿಂದ ಪಾಕಿಸ್ತಾನದ ಗಡಿ ಪ್ರದೇಶಗಳಲ್ಲಿ Iran ಭದ್ರತಾ ಪಡೆಗಳ ಮೇಲೆ ಹಲವಾರು ದಾಳಿಗಳನ್ನು ನಡೆಸಿದೆ. ಡಿಸೆಂಬರ್ನಲ್ಲಿ ಜೈಷ್ ಅಲ್ ಅದ್ಲ್ ಸಿಸ್ತಾನ್ ಬಲೂಚಿಸ್ತಾನ್ನಲ್ಲಿ ಪೊಲೀಸ್ ಚೆಕ್ಪೋಸ್ಟ್ ಮೇಲಿನ ದಾಳಿಯ ಹೊಣೆಯನ್ನು ಹೊತ್ತುಕೊಂಡಿತ್ತು. ಆ ಘಟನೆಯಲ್ಲಿ 11 ಪೊಲೀಸರು ಸಾವನ್ನಪ್ಪಿದ್ದರು.